ಅರೆ ಅರೆ ತಮ್ಮ, ಓಂ ಶಾಂತಿ. ಇವತ್ತು ಭಾನುವಾರ. ಬಾಬಾ ಇವತ್ತು ಸ್ನೇಹದ ಶಕ್ತಿಯ ಮೂಲಕ ಸಮರ್ಥರಾಗಬೇಕಂತೆ. ಸರ್ವ ಆತ್ಮಗಳಿಗೆ ಸುಖ ಶಾಂತಿಯನ್ನ ನೀಡಬೇಕು ಅಂತ ಮುಖ್ಯವಾಗಿ ಹೇಳ್ತಾ ಇದ್ದಾರೆ. ಎಂದಿನಂತೆ ನೀನೇ ಪ್ರಾರಂಭ ಮಾಡು.
ಓಂ ಶಾಂತಿ ಅಣ್ಣ. ಅಣ್ಣ, ಈ ದಿನ ಅಮೃತ ವೇಳೆಯಿಂದ ಪ್ರತಿಯೊಬ್ಬ ಮಗುವು ಸ್ನೇಹದ ಮಾಲೆಯನ್ನ ತಂದೆಗೆ ಹಾಕಿದರು ಮತ್ತು ತಂದೆಯು ಸಹ ಮಕ್ಕಳಿಗೆ ಸ್ನೇಹದ ಮಾಲೆಯನ್ನ ಹಾಕಿದ್ರು. ಹೇಗೆ ಈ ವಿಶೇಷ ಸ್ಮೃತಿ ದಿವಸದಲ್ಲಿ ಅರ್ಥಾತ್ ಸ್ನೇಹದ ದಿನದಂದು ಸ್ನೇಹದಲ್ಲಿ ಮುಳುಗಿದ್ದೀರಿ, ಹಾಗೆಯೇ ಸದಾ ಮುಳುಗಿರ್ಬೇಕು. ಆಗ ಪರಿಶ್ರಮದ ಪುರುಷಾರ್ಥ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಒಂದಾಗಿದೆ ಸ್ನೇಹದ ಸಾಗರದಲ್ಲಿ ಮುಳುಗುವುದು ಮತ್ತು ಎರಡನೆಯದಾಗಿದೆ ಸ್ನೇಹದ ಸಾಗರದಲ್ಲಿ ಸ್ವಲ್ಪ ಸಮಯ ಮುಳುಗಿ ಹಾಕುವುದು. ಕೆಲವು ಮಕ್ಕಳು ಮುಳುಗಿರುವುದಿಲ್ಲ, ಬಹಳ ಬೇಗ ಹೊರ ಬಂದು ಬಿಡ್ತಾರೆ. ಆದ್ರಿಂದ ಸಹಜವೂ ಕಷ್ಟವಾಗಿ ಬಿಡುತ್ತೆ. ಅಂದಾಗ ಮುಳುಗಲು ಬರುತ್ತದೆಯೇ? ಮುಳುಗುವುದರಲ್ಲೇ ಆನಂದವಿರುತ್ತೆ. ಬ್ರಹ್ಮ ತಂದೆ ಸದಾ ತಂದೆಯ ಸ್ನೇಹದಲ್ಲಿ ಮುಳುಗಿದರು. ಇದರ ನೆನಪಾರ್ಥವಾಗಿ ಕಲ್ಕತ್ತಾದಲ್ಲಿ ತೋರಿಸಲಾಗಿದೆ ಬ್ರಹ್ಮಪುತ್ರ ನದಿ ಸಾಗರವನ್ನ ಸೇರುವುದು. ಈಗ ಬಾಪ್ ದಾದಾ ಎಲ್ಲಾ ಮಕ್ಕಳಿಂದ ಇದನ್ನ ಬಯಸುತ್ತಾರೆ. ಏನಂದ್ರೆ ತಂದೆಯ ಪ್ರೀತಿಯ ಗುರುತು ಸಮಾನರಾಗಿ ತೋರಿಸಿ, ಸದಾ ಸಂಕಲ್ಪದಲ್ಲಿ ಸಮರ್ಥರಾಗಿರಿ. ಈಗ ವ್ಯರ್ಥದ ಸಮಾಪ್ತಿ ಸಮಾರೋಹ ಮಾಡಿಬಿಡಿ, ಯಾಕೆಂದ್ರೆ ವ್ಯರ್ಥ ಸಮರ್ಥರಾಗಲು ಬಿಡೋದಿಲ್ಲ. ಮತ್ತು ಎಲ್ಲಿಯವರೆಗೆ ನಿಮಿತ್ತರಾದ ನೀವು ಮಕ್ಕಳು ಸದಾ ಸಮರ್ಥರಾಗೋದಿಲ್ಲವೋ ಅಲ್ಲಿಯವರೆಗೂ ವಿಶ್ವದ ಆತ್ಮರನ್ನ ಹೇಗೆ ಸಮರ್ಥ ಮಾಡುವಿರಿ? ಎಲ್ಲ ಆತ್ಮರು ಶಕ್ತಿಯಿಂದ ಸಂಪೂರ್ಣ ಬರಿದಾಗಿದ್ದಾರೆ, ಶಕ್ತಿಗಳ ಬಿಕಾರಿಯಾಗಿ ಬಿಟ್ಟಿದ್ದಾರೆ. ಇಂತಹ ಬಿಕಾರಿ ಆತ್ಮಗಳಿಗೆ ಹೇ ಸಮರ್ಥ ಆತ್ಮರೇ, ಈ ಬಿಕಾರಿತನದಿಂದ ಮುಕ್ತರನ್ನಾಗಿ ಮಾಡಿ. ಆತ್ಮರೆಲ್ಲರೂ ನೀವು ಸಮರ್ಥ ಆತ್ಮರನ್ನ ಕರೆಯುತ್ತಾರೆ. ಹೇ ಮುಕ್ತಿದಾತ ಮಕ್ಕಳಾದ ಮಾಸ್ಟರ್ ಮುಕ್ತಿದಾತರೇ, ನಮಗೆ ಮುಕ್ತಿಯನ್ನ ಕೊಡಿ. ಈ ಕೂಗು ನಿಮ್ಮ ಕಿವಿಗೆ ಪ್ರತಿಧ್ವನಿಸುವುದಿಲ್ಲವೇ? ಕೇಳುತ್ತಿಲ್ಲವೇ? ಇದುವರೆಗೂ ತನ್ನನ್ನೇ ಮುಕ್ತ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದೀರಾ? ವಿಶ್ವದ ಆತ್ಮರಿಗೆ ಬೇಹದ್ದಿನ ಸ್ವರೂಪದಿಂದ ಮಾಸ್ಟರ್ ಮುಕ್ತಿದಾತ ಆಗುವುದರಿಂದ ಚಿಕ್ಕ ಚಿಕ್ಕ ಮಾತಿನಿಂದ ತನ್ನಲ್ಲಿ ಬಲಹೀನತೆ ತಾನಾಗಿಯೇ ದೂರವಾಗಿ ಬಿಡುತ್ತೆ. ಈಗ ಕೂಗನ್ನ ಕೇಳುವ ಸಮಯವಾಗಿದೆ. ಆತ್ಮಗಳ ಕೂಗನ್ನ ಕೇಳಲು ಬರುತ್ತದೆಯಾ ಅಥವಾ ಇಲ್ಲವಾ? ತಬ್ಬಿಬ್ಬಾದ ಆತ್ಮರಿಗೆ ಸುಖ ಶಾಂತಿಯ ಹನಿಯನ್ನ ನೀಡಿ. ಇದೇ ಬ್ರಹ್ಮ ತಂದೆಯನ್ನ ಅನುಸರಿಸುವುದಾಗಿದೆ.
ಈ ದಿನ ವಿಶೇಷವಾಗಿ ಡಬಲ್ ವಿದೇಶದ ಮಕ್ಕಳು ಬಹಳ ಮಧುರಾತಿ ಮಧುರ ದೂರನ್ನು ಕೊಟ್ಟಿದ್ದಾರೆ. ಡಬಲ್ ವಿದೇಶದವರು ದೂರನ್ನು ಕೊಟ್ಟಿದ್ದೀರಾ? ಡಬಲ್ ವಿದೇಶದವರು ಬ್ರಹ್ಮ ತಂದೆಗೆ ಹೇಳಿದರು, ಕೇವಲ ಎರಡು ಮೂರು ವರ್ಷಗಳು ನೀವು ಇದ್ದಿದ್ದರೆ ನಾವು ಸಹ ನೋಡುತ್ತಿದ್ದೆವು. ಬ್ರಹ್ಮ ತಂದೆ ನಗುತ್ತಾ ಹೇಳಿದರು, ಡ್ರಾಮಾ ಜೊತೆ ಮಾತನಾಡಿ ಡ್ರಾಮಾ ಹೀಗೆ ಏಕೆ ಮಾಡಿತು? ಆದರೆ ಕೊನೆಯಲ್ಲಿ ಬಂದಿದ್ದರೂ ತೀವ್ರವಾಗಿ ಮುಂದೆ ಹೋಗುವ ಉದಾಹರಣೆ ಆಗಬೇಕಿತ್ತು. ಭಾರತದಲ್ಲಿ ಆಗಿರಲಿ ಅಥವಾ ವಿದೇಶದಲ್ಲಿಯಾಗಿರಲಿ, ಈಗ ಕೊನೆಯಲ್ಲಿ ಬಂದಿದ್ದರೂ ಮುಂದೆ ಹೋಗುವ ಪ್ರತ್ಯಕ್ಷ ಪ್ರಮಾಣ ತೋರಿಸಿ. ಹೇಗೆ ಈ ದಿನ ಸಮರ್ಥ ದಿವಸವಾಗಿ ಆಚರಿಸಿದ್ದೀರಿ, ಹಾಗೆಯೇ ಪ್ರತಿದಿನ ಸಮರ್ಥ ದಿನವಾಗಿರಲಿ. ಯಾವುದೇ ಪ್ರಕಾರದ ಏರುಪೇರು ಇರಬಾರದು. ಬ್ರಹ್ಮ ತಂದೆ ಈ ದಿನ ಮೂರು ಶಬ್ದದ ಶಿಕ್ಷಣವನ್ನು ಕೊಟ್ಟಿದ್ದರು: ನಿರಾಕಾರಿ, ನಿರ್ವಿಕಾರಿ ಮತ್ತು ನಿರಹಂಕಾರಿ. ಈ ಮೂರು ಶಬ್ದದ ಶಿಕ್ಷಣ ಸ್ವರೂಪರಾಗಿ ಮನಸ್ಸಿನಲ್ಲಿ ನಿರಾಕಾರಿ, ಮಾತಿನಲ್ಲಿ ನಿರಹಂಕಾರಿ, ಕರ್ಮದಲ್ಲಿ ನಿರ್ವಿಕಾರಿ, ಸೆಕೆಂಡಿನಲ್ಲಿ ಸಾಕಾರ ಸ್ವರೂಪದಲ್ಲಿ ಬನ್ನಿ, ಸೆಕೆಂಡಿನಲ್ಲಿ ನಿರಾಕಾರ ಸ್ವರೂಪದಲ್ಲಿ ಸ್ಥಿತರಾಗಿ. ಈ ಅಭ್ಯಾಸ ಇಡೀ ದಿನದಲ್ಲಿ ಮತ್ತೆ ಮತ್ತೆ ಮಾಡಿ. ಕೇವಲ ನೆನಪಿನಲ್ಲಿ ಕುಳಿತ ಸಮಯದಲ್ಲಿ ನಿರಾಕಾರಿ ಸ್ಥಿತಿಯಲ್ಲಿ ಕುಳಿತುಕೊಳ್ಳುವುದಲ್ಲ, ಆದರೆ ಮಧ್ಯ ಮಧ್ಯದಲ್ಲಿ ಸಮಯ ತೆಗೆದು ಈ ದೇಹದ ಪರಿವೆಯಿಂದ ದೂರ ನಿರಾಕಾರಿ ಆತ್ಮ ಸ್ವರೂಪದಲ್ಲಿ ಸ್ಥಿತರಾಗುವ ಅಭ್ಯಾಸ ಮಾಡಿ. ಯಾವುದೇ ಕೆಲಸ ಮಾಡುತ್ತಿದ್ದರೂ ಸಹ ನಾನು ನಿರಾಕಾರ ಆತ್ಮ, ಈ ಸಾಕಾರ ಕರ್ಮೇಂದ್ರಿಯಗಳ ಆಧಾರದಿಂದ ಕರ್ಮ ಮಾಡುತ್ತಿದ್ದೇನೆ. ನಿರಾಕಾರ ಸ್ಥಿತಿ ಕಾರ್ಯ ಮಾಡಿಸುವಂತಹ ಸ್ಥಿತಿಯಾಗಿದೆ. ಕರ್ಮೇಂದ್ರಿಯ ಮಾಡುವಂತಹವು ಆತ್ಮ ಮಾಡಿಸುವಂತದ್ದಾಗಿದೆ. ನಿರಾಕಾರಿ ಆತ್ಮಸ್ಥಿತಿಯಿಂದ ತಂದೆಯ ನೆನಪು ಸ್ವತಃ ಹಾಗೆಯೇ ಬರುತ್ತದೆ. ಹೇಗೆ ತಂದೆ ಕರ್ತವ್ಯವನ್ನು ಮಾಡಿಸುತ್ತಾರೆ, ಹಾಗೆಯೇ ನಾನು ಆತ್ಮನೂ ಸಹ ಕರ್ತವ್ಯವನ್ನು ಮಾಡಿಸುವವನಾಗಿದ್ದೇನೆ. ಆದ್ದರಿಂದ ಕರ್ಮದ ಬಂಧನದಲ್ಲಿ ಸಿಕ್ಕಿಕೊಳ್ಳುವುದಿಲ್ಲ, ಅಲಿಪ್ತರಾಗಿರುತ್ತೀರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ದೃಢತೆಯ ಶಕ್ತಿಯ ಮೂಲಕ ಸಫಲತೆಯನ್ನ ಪ್ರಾಪ್ತಿ ಮಾಡಿಕೊಳ್ಳುವ ತ್ರಿಕಾಲದರ್ಶಿ ಆಸನಧಾರಿ ಭವ. ದೃಢತೆಯ ಶಕ್ತಿಯು ಶ್ರೇಷ್ಠ ಶಕ್ತಿಯಾಗಿದೆ. ಅದು ಹುಡುಗಾಟಿಕೆಯ ಶಕ್ತಿಯನ್ನ ಸಹಜವಾಗಿ ಪರಿವರ್ತನೆ ಮಾಡಿಬಿಡುತ್ತೆ. ಬಾಪ್ದಾದಾರವರ ವರದಾನವಿದೆ, ಎಲ್ಲಿ ದೃಢತೆ ಇದೆ ಅಲ್ಲಿ ಸಫಲತೆ ಇದ್ದೇ ಇರುತ್ತೆ. ಕೇವಲ ಎಂತಹ ಸಮಯ ಅಂತಹ ವಿಧಿಯಿಂದ ಸಿದ್ಧಿ ಸ್ವರೂಪರಾಗಿ ಯಾವುದೇ ಕರ್ಮವನ್ನ ಮಾಡುವುದಕ್ಕೆ ಮೊದಲು ಅದರ ಆದಿ ಮಧ್ಯ ಅಂತ್ಯವನ್ನ ಯೋಚಿಸಿ ತಿಳಿದುಕೊಂಡು ಕಾರ್ಯವನ್ನ ಮಾಡಿ ಮತ್ತು ಮಾಡಿಸಿ. ಅರ್ಥಾತ್ ತ್ರಿಕಾಲದರ್ಶಿ ಆಸನದಲ್ಲಿ ಸ್ಥಿತರಾಗಿ ಹುಡುಗಾಟಿಕೆಯನ್ನ ಸಮಾಪ್ತಿ ಮಾಡಿಬಿಡಿ. ಸಂಕಲ್ಪವೆಂಬ ಬೀಜವು ಶಕ್ತಿಶಾಲಿ ದೃಢತೆಯಿಂದ ಕೂಡಿರುತ್ತದೆ ಎಂದರೆ ವಾಣಿ ಮತ್ತು ಕರ್ಮದಲ್ಲಿ ಸಹಜವಾಗಿ ಸಫಲತೆ ಸಿಗುತ್ತೆ.
ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸದಾ ಸಂತುಷ್ಟರಾಗಿದ್ದು ಸರ್ವರನ್ನ ಸಂತುಷ್ಟಪಡಿಸುವವರೇ ಸಂತುಷ್ಟ ಮಣಿಯಾಗಿದ್ದಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.